ಹಲೋ, ಹಾಯ್, ಹೇಗಿದ್ದೀಯಾ? ನಾನಾದರೆ ತುಂಬ ತುಂಬ ಸೂಪರಾಗಿದ್ದೀನಿ. Thank you. ನನ್ನಲ್ಲಿರುವ ನಿನಗೆ ಆತ್ಮ ಪ್ರಣಾಮಗಳು. ಶುಭೋದಯ, ದುಡ್ಡಿನ ಶುಭೋದಯ. Money morning, my dear inner child. ನಾನು ತುಂಬ ತುಂಬ ಸುಂದರವಾಗಿದ್ದೀನಿ. I am a money magnet. I love money. Money loves me. We both are best friends forever, forever, forever. Thank you, money. I am so beautiful. ನಾನು ತುಂಬ ಆರೋಗ್ಯವಾಗಿದ್ದೀನಿ. I am healthy. Wow, ನಾನು ಅದ್ಭುತಗಳನ್ನು ಸೃಷ್ಟಿಸುವ ಯಂತ್ರ. Yes, I am a miracle machine. Wow, amazing, wonderful, ಅದ್ಭುತ. I love myself. I like myself. ನನ್ನನ್ನು ಮೀರಿದವಳು ಈ ಭೂಪ್ರಪಂಚದಲ್ಲೇ ಯಾರೂ ಇಲ್ಲ. Wow, yes, I am the lavish abundant. I am abundant. I am rich. I am rich. ಈ ಭೂಪ್ರಪಂಚದಲ್ಲಿ ನನ್ನಷ್ಟು ಶ್ರೀಮಂತೆ ಯಾರೂ ಇಲ್ಲ. ವಾವ್, ಎಸ್, ನಾನು ತುಂಬ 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 ಸುಂದರವಾಗಿದ್ದೀನಿ. ನನ್ನನ್ನು ನಾನು ತುಂಬ ಹೆಮ್ಮೆಯಿಂದ ಹೊಗಳುತ್ತೀನಿ, ಪ್ರತಿ ಕ್ಷಣ ಪ್ರೀತಿಸುತ್ತೀನಿ. ನನ್ನನ್ನು ಆರೋಗ್ಯವಾಗಿ ಇಡುತ್ತಿರುವ ನನ್ನ ಎಲ್ಲ ಅಂಗಾಂಗಗಳಿಗೂ ಕೃತಜ್ಞತೆಗಳು. Thank you all my body parts. ನಾನು ಆರ್ಥಿಕವಾಗಿ ಸ್ವೇಚ್ಛೆಯಿಂದಿದ್ದೀನಿ. I am financially free. I am abundant. I am lavish abundant. I am rich. Yes, I am rich. I am the creator. ಹೌದು, ನಾನು ನನಗೆ ಬೇಕಾದ ಎಲ್ಲ ಸುಖ, ಸಂತೋಷ, ಸಂಪತ್ತು, ದುಡ್ಡು ಎಲ್ಲವನ್ನು ಸೃಷ್ಟಿಸುತ್ತೇನೆ. I am the creator. ಈ ದಿನ ನಾನು ಎಲ್ಲಿ ಹೋದರೆ ಅಲ್ಲಿ ಒಳ್ಳೆ ಆಹ್ಲಾದವಾದ ವಾತಾವರಣ ಸೃಷ್ಟಿಯಾಗಿದೆ. ಈ ದಿನ ನನ್ನ ಎಲ್ಲ ಕೆಲಸಗಳು ವಿಜಯವಂತವಾಗಿ ನಡೆಯುತ್ತಿದೆ. ನಾನು ಈ 2025ರಲ್ಲಿ 1 ಕೋಟಿ ರೂಪಾಯಿಗಳನ್ನು ತುಂಬ ಸುಲಭವಾಗಿ ಪಡೆದಿದ್ದಕ್ಕೆ ದುಡ್ಡಿಗೆ ಮತ್ತು ವಿಶ್ವಕ್ಕೆ ಕೃತಜ್ಞತೆಗಳು. I love myself. Thank you, money. Thank you, universe. Thank you, universe. I love you, my inner child. Please be with me always, always. Guide me, guide me. Thank you, universe. Love you, money. I love myself. I love myself.
Thank you, thank you. I am sorry, please forgive me. Thank you. I love you so much. Thank you, dear friends. ಇದೇ ರೀತಿ ನೀವು ಮಿರರ್ ವರ್ಕ್ ಪ್ರತಿದಿನ ಬೆಳಗ್ಗೆ, ರಾತ್ರಿ ಮಲಗುವ ಮುನ್ನ ಅಥವಾ ಯಾವುದೇ ಸಮಯ ಆದರೂ ಮಿರರ್ ವರ್ಕ್ ಅಂತೂ ಖಂಡಿತ ಮಾಡಿ. ನಿಮ್ಮ ಎಲ್ಲ ಕೋರಿಕೆಗಳು ನೂರಲ್ಲ ಸಾವಿರ ಪಟ್ಟು 100% ನೆರವೇರುತ್ತೆ. Thank you, bye.